Hi friends, welcome to Veena Rachitha Vlogs. ಇವತ್ತಿನ ರೆಸಿಪಿ ಈ ಒಂದು ಪೌಡರ್ ಇದೆ, ನಾವು ಮೂರು ಥರ ಟಿಫನ್ ರೆಡಿ ಮಾಡ್ಕೋಬೋದು. ಯಾವ ಪೌಡರು ನೋಡ್ತಾ ಇದ್ದೀರಾ? ಸೊ ನೋಡಿ, ನಾನು ಇಲ್ಲಿ ಪೌಡರ್ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಫಸ್ಟು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದಾದಮೇಲೆ ಕಡಲೆಬೇಳೆ ಹಾಕಿ, ಒಂಚೂರು ಜೀರಿಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಕೋಬೇಕು, ಇದಕ್ಕೆ ಉದ್ದುದ್ದ ಬೇಡ. ಈ ಥರ ನಾನು ಸಣ್ಣದಾಗಿ ಹಚ್ಕೊಂಡಿರಲ್ಲ, ಆ ಥರ ಸಣ್ಣದಾಗಿ ಹಚ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ನಾನು ಈ ಥರ ಪೀಸಸ್ ಮಾಡಿದ್ದೀನಿ. ನೀಟಾಗಿ ಈ ಥರ ಪೀಸಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದಮೇಲೆ ನೀಟಾಗಿ ಫ್ರೈ ಮಾಡಿಕೊಂಡು ಇದರಲ್ಲಿ ನಾನು ಪೌಡರ್ ಮಾಡ್ಕೊತಾ ಇದ್ದೀನಲ್ಲ, ಯಾವ ಪೌಡ್ರು ಅಂತ ನೋಡ್ತಾ ಇದ್ದೀರಾ, ರವೆ ಹಾಕಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ರವೆ ಇಡ್ಲಿ, rava dosa, rava roti ಮಾಡ್ಕೋಬೋದು ಈ ಒಂದು ಪೌಡರಿಂದ ಫ್ರೆಂಡ್ಸ್. ಸೊ ನಾನು ಇಲ್ಲಿ ಬಾಂಬೆ ರವೆ ಯೂಸ್ ಮಾಡ್ತಾಯಿದ್ದೀನಿ, ಚಿರೋಟಿ ರವೆ ಬೇಡ, ಓಕೆನಾ? ಸೊ ನೀಟಾಗಿ ಒಂದು ಫೈವ್ ಮಿನಿಟ್ಸು, ತುಂಬ ಬೇಡ ಫ್ರೆಂಡ್ಸ್, ಒಂದು ಫೈವ್ ಮಿನಿಟ್ಸು ನೀಟ್ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ರೋಸ್ಟ್ ಬೇಡ, ಯಾಕಂದರೆ ಮತ್ತೆ ನಾವು ಇಡ್ಲಿಗಾದರೆ ಹಬೆ ಕೊಡ್ತೀವಿ, ಅದೇ ಥರ ದೋಸೆಗಾದರೂ ನಾವು ನೀಟಾಗಿ ನಾವು ರೋಸ್ಟ್ ಮಾಡ್ಕೊತೀರಲ್ಲ. ಸೊ ತುಂಬ ರೋಸ್ಟ್ ಮಾಡೋ ನೆಸಿಟಿ ರವೆನ ಬೇಡ ಫ್ರೆಂಡ್ಸ್. ಇದೇ ಥರ ಪೌಡ್ರು ನಾವು ನೀಟಾಗಿ ಒಂದು ಫಿಫ್ಟೀನ್ ಡೇಸ್ವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನಾನಿಲ್ಲಿ ಮಿಕ್ಸ್ ಮಾಡೋದಕ್ಕೆ ಏನು ಯೂಸ್ ಮಾಡಿದೆ ಅಂತ ನೋಡ್ತಾ ಇದ್ದೀರಾ. ಮೊಸರು ತೊಗೊಳ್ಳಿ, ಗಟ್ಟಿ ಮೊಸರು ಪ್ಲಸ್ ನೀರು, ನಾನು ಎರಡು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಫಿಫ್ಟೀನ್ ಮಿನಿಟ್ಸು ಲಿಡ್ ಕ್ಲೋಸ್ ಮಾಡಿಕೊಂಡು ಮ್ಯಾಗ್ರಿನೇಟ್ ಮಾಡೋಕ್ಕೆ ಬಿಡೋಣ ಫ್ರೆಂಡ್ಸ್. ಮ್ಯಾಗ್ರಿನೇಟ್ ಆದಮೇಲೆ ಈ ಥರ ಗಟ್ಟಿಯಾಗುತ್ತೆ. ಈಗ ನಾವು ನೀರು ಮಜ್ಜಿಗೆ ತೊಗೊಳ್ಳೋಣ. ನೋಡಿ, ನೀರು ಮಜ್ಜಿಗೆ ತುಂಬ ನೀರಾಗೇ ಇರಲಿ. ಮಜ್ಜಿಗೆ ತೊಗೊಂಡು ನೀಟಾಗಿ ನಮಗೆ ಯಾವ ಕನ್ಸಿಸ್ಟೆಂಟಿ ಬೇಕು ಆ ಕನ್ಸಿಸ್ಟ್ಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ನಾನು ಇಲ್ಲಿ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಇಡ್ಲಿಗೆ ಯಾವ ಥರ ಬೇಕೋ ಆ ಕನ್ಸಿಸ್ಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕ್ಯಾರೆಟ್, ತುರುಮಿರೋ ಕ್ಯಾರೆಟ್ನ ತೊಗೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ನಾನಿಲ್ಲಿ ಒಂದು ಕಪ್ಪಷ್ಟು ಕ್ಯಾರೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿ ನೀಟಾಗಿ ನಮಗೆ ಯಾವ ಒಂದು ಹದ ಬೇಕೋ ಇಡ್ಲಿ ಹಸಿಟ್ಟಿಗೆ ಆ ಥರ ನೀಟಾಗಿ ನೀರು ಹಾಕ್ಕೊಂಡು, ಇಲ್ಲಾಂದರೆ ಮಜ್ಜಿಗೆ ಥರ ಮಾಡ್ಕೊಂಡಿರೋ ನೀರನ್ನು ಹಾಕ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ಥರ ಇರಲಿ. ಅದಾದಮೇಲೆ ಒಂದು ಇಡ್ಲಿ ಸ್ಟ್ಯಾಂಡ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದ ನೀಟಾಗಿ ರಬ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದಾದಮೇಲೆ ನಾವು ಮಿಕ್ಸ್ ಮಾಡಿಟ್ಟಿದ್ದೀರಲ್ವ ಆ ಹಿಟ್ಟನ್ನ ತೊಗೊಂಡು ನೀಟಾಗಿ ಇದಕ್ಕೆ ಹಾಕೊಳ್ಳೋಣ. ಅದಕ್ಕಿಂತ ಫಸ್ಟ್ ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ಇಟ್ಟು ಮಧ್ಯದಲ್ಲಿ ಗಾರ್ನಿಷ್ಗೆ ತುಂಬ ಚೆನ್ನಾಗಿರುತ್ತೆ ರವೆ ಇಡ್ಲಿ ನೋಡೋದಕ್ಕೆ. ಸೊ ಇಲ್ಲಿ ಗೋಡಂಬಿ ಮಿಸ್ ಆಗಿದೆ, ಬೇಕು ಅಂದರೆ ಗೋಡಂಬಿನೂ ಇಟ್ಕೋಬೋದು. ನಾನಿಲ್ಲಿ ಜಸ್ಟು ಕ್ಯಾರೆಟ್ ಮಾತ್ರ ಇಡ್ತಾಯಿದ್ದೀನಿ. ಕ್ಯಾರೆಟ್ ಮಧ್ಯದಲ್ಲಿಟ್ಟು ನೋಡಿ ಕನ್ಸಿಸ್ಟೆಂಟ್ ಹೆಂಗಿದೆ ಅಂದ್ಬಿಟ್ಟು ಇಡ್ಲಿ ಹಸಿಟ್ಟು ಆ ಥರ ಮಾಡ್ಕೊಳ್ಳಿ, ನೀಟಾಗೆ ಬರುತ್ತೆ. ಸೇಮ್ ಹೋಟೆಲ್ ಸ್ಟೈಲ್ ರವೆ ಇಡ್ಲಿ ಥರನೇ ಬರುತ್ತೆ ಫ್ರೆಂಡ್ಸ್. ಸೊ ನಿಮಗೆ ಬೇಕು ಅಂದರೆ ಮಧ್ಯದಲ್ಲಿ ಗೋಡಂಬಿನೂ ಇಟ್ಟು ಗಾರ್ನಿಷ್ ಮಾಡ್ಕೋಬೋದು. ಇದನ್ನು ನೀಟಾಗಿ ಇಡ್ಲಿ ಕುಕ್ಕರಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸು ಬೇಯಿಸಿದ್ರೆ ನಮಗೆ ರವೆ ಇಡ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೀಟಾಗಿ ನೋಡಿ. ನೀಟಾಗಿ ಹೋಟೆಲ್ ಸ್ಟೈಲ್ ಥರನೇ ಇಡ್ಲಿ ಮನೇಲೇ ನಾವು ರವೆ ಇಡ್ಲಿನ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನಾನು ಇದರಲ್ಲಿ ಮೂರು ಥರ ಮಾಡ್ಕೋಬೋದು ಅನ್ನಲ್ವ. ಒಂದು ರವೆ ಇಡ್ಲಿ ನೋಡಿದ್ರಲ್ವ, ಅದೇ ಥರ ರೊಟ್ಟಿನೂ ಮಾಡ್ಕೋಬೋದು. ನಮಗೆ ಯಾವ ಕನ್ಸಿಸ್ಟೆಂಟಿ ಬೇಕು ರೊಟ್ಟಿ ತಟ್ಟೋದಕ್ಕೆ ನೀಟಾಗಿ ಆ ಥರ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ರವೆ ದೋಸೆ ಇದೇ ಸೇಮ್ ಬ್ಯಾಟರ್ಗೆ ನಾನು ದೋಸೆಗೆ ಯಾವ ಥರ ಬೇಕೋ ಆ ಥರ ನೀಟಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಸೊ ಒಂದ್ಸಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. Veena Rachi Vlogs. ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆ ಸಿಗೋಣ. Bye friends, take care.